hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಇಂದಿನ ಬಿಂದು ಸಂದೇಶ ಒಂದು ಸರ್ವಜ್ಞನ ವಚನದ ಮೇಲಿದೆ. ಬಹಳ ಸುಂದರವಾಗಿರ್ತಕ್ಕಂಥ ವಚನ, ಬಹಳ ಸರಳವಾಗಿರ್ತಕ್ಕಂಥ ವಚನ. ಅಂತಿಕ್ಕು ಇಂತಿಕ್ಕು ಎಂತಿಕ್ಕು ಎನಬೇಡ, ಚಿಂತಿಸಿ ದೇಹ ಬಡವಕ್ಕು, ಶಿವನಿರಿಸಿದಂತಿಹುದೇ ಲೇಸು ಸರ್ವಜ್ಞ. ಈ ಈ ಪದದಲ್ಲಿ ಎರಡು ಭಾಗ ಇದೆ. ಒಂದು, ಚಿಂತೆ ಮಾಡ್ಕೋಬೇಡ ಅಂತ, ತಲ್ಲಣೆಸಿದರು ಕಂಡ್ಯ ತಾಳು ಮನವಿ ಎನ್ನುವ ಹಾಗೆ ಚಿಂತೆ ಮಾಡಬೇಡ ಅಂತ. ಇನ್ನೊಂದು, ಶಿವ ಇಟ್ಟ ಹಾಗೆ ಇರು ಅಂತ. ಎರಡು ಸಂದೇಶಗಳು ಜೀವನಕ್ಕೆ ಬಹಳ ಅಮೂಲ್ಯವಾಗಿರ್ತಕ್ಕಂಥವು. ನಾವೆಲ್ಲರೂ ಒಂದಲ್ಲ ಒಂದು ಚಿಂತೆಗೆ ಒಳಗಾಗ್ತೇವೆ. ಒಂದು ಅಂದ್ರೇನು, ಹನ್ನೊಂದು ಚಿಂತೆ ಇರ್ತದೆ ನಮಗೆ. ಚಿಂತೆ ಮುಗೀತು ಅಂತ ಇಲ್ಲ. ಸಮುದ್ರದ ಅಲೆಗಳಾದ್ರೂ ಮುಗೀಬಹುದು, ಮನುಷ್ಯನ ಚಿಂತೆ ಮುಗೀತು ಅಂತಿಲ್ಲ. ಈಗ ಮಕ್ಕಳಿಲ್ಲ ಅಂತ ಚಿಂತೆ, ಮಕ್ಕಳು ಹುಟ್ಟಿದ ಮೇಲೆ ಅದು ಹೆಣ್ಣಾಗಬೇಕಿತ್ತು ಗಂಡಾಗಬೇಕಿತ್ತು ಅಂತ ಚಿಂತೆ, ಬಿಳಿ ಇರಬೇಕಿತ್ತು ಕಪ್ಪಿರ್ಬೇಕಿತ್ತು ಎತ್ತರ ಇರಬೇಕಿತ್ತು ದಪ್ಪ ಇರಬೇಕಿತ್ತು ಅಂತ ಚಿಂತೆ, ಮತ್ತೆ ವಿದ್ಯಾಭ್ಯಾಸದ ಚಿಂತೆ, ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸ ಆದ ಬಳಿಕ ಉನ್ನತ ವಿದ್ಯಾಭ್ಯಾಸದ ಚಿಂತೆ, ಅಲ್ಲಿ ನೂರಾರು ಚಿಂತೆಗಳ ಸಂತೆ ಆ ವಿದ್ಯಾಭ್ಯಾಸದ ಮಧ್ಯದಲ್ಲಿ. ಅದರ ನಂತರ ಉದ್ಯೋಗದ ಚಿಂತೆ, ಆಮೇಲೆ ಆಫೀಸ್ ಚಿಂತೆ. ಉದ್ಯೋಗ ಸಿಕ್ಕಿದ ಮೇಲೆ ಅಲ್ಲಿ ಏನೋ ನಮಗೆ ಕೂಡ ಬರೋದಿಲ್ಲ, ಏನೋ ಸರಿ ಅಂತ ಅನ್ಸೋದಿಲ್ಲ, ಅಲ್ಲಿ ಏನೋ ಕಿರಿಕಿರಿ, ಏನೋ ತೊಂದರೆ. ಮದುವೆ ಚಿಂತೆ, ಮತ್ತೆ ಮಕ್ಕಳ ಚಿಂತೆ ಪ್ರಾರಂಭ ಆಯಿತು, ಆರೋಗ್ಯದ ಚಿಂತೆ, ಹೀಗೆ ನಾನಾ ಪ್ರಕಾರದ ಚಿಂತೆಗಳು. ಮನುಷ್ಯ ನಿಜವಾದ ಸಮಸ್ಯೆಯಿಂದ ಕಷ್ಟಪಡುವುದಕ್ಕಿಂತ ಹೆಚ್ಚು ಕಲ್ಪನೆಯಿಂದ ಕಷ್ಟಪಡ್ತಾನೆ, ವಾಸ್ತವಕ್ಕಿಂತ ಹೆಚ್ಚು ಕಲ್ಪನೆಯಿಂದ ಕಷ್ಟಪಡ್ತಾನೆ. ನಾವು ಚಿಂತೆ ಮಾಡಿದರೆ ನಮ್ಮ ಜೀವನದಲ್ಲಿ ಆಗೋದೇ ಇಲ್ಲ ಅಂತ. ಅಂತಿಕ್ಕು ಇಂತಿಕ್ಕು ಎಂತಿಕ್ಕು ಇದೆಲ್ಲ ಏನಂದ್ರೆ ನಮ್ಮದೇ ಕಲ್ಪನೆಗಳು ಅಂತ. ಹೀಗಾಗ್ಬಿಟ್ರೆ ಹಾಗಾಗ್ಬಿಟ್ರೆ ಅಂತ ತುಂಬಾ ಕಲ್ಪನೆಗಳು ಮಾಡ್ಕೊಳ್ತೇವೆ ನಾವು. ನಮ್ಮ ಮನಸ್ಸಿದೆಯಲ್ಲ, ಇದ್ರಂಥ ಕಿಲಾಡಿ ಬೇರೆ ಯಾರೂ ಇಲ್ಲ. ಇದು ಸುಮ್ಮನೆ ಇರೋದೇ ಇಲ್ಲ ಅಂತ. ಇದು ಈಗ ಸಾಮಾನ್ಯವಾಗಿ ಮನುಷ್ಯ ಕೆಲಸ ಮಾಡೋಕೆ ಹಿಂದೆ ಮುಂದೆ ನೋಡ್ತಾನೆ, ಮನಸ್ಸು ಓವರ್ ಟೈಮ್ ಕೆಲಸ ಮಾಡ್ತದೆ.
ಅನಗತ್ಯವಾಗಿ ಕೆಲಸ ಮಾಡ್ತಾ ಇರ್ತದೆ. ಒಂದು ಸಾರಿ ಎಚ್ಚರ ಆಯಿತು ಅಂದ್ರೆ ಶುರು ಕೆಲಸ ಮಾಡೋದಕ್ಕೆ, ನಿದ್ದೆ ಬರೋವರೆಗೂ ಕೆಲಸವೇ, ನಿದ್ದೆ ಬಂದ ಮೇಲೆ ಮತ್ತೆ ಸ್ವಪ್ನ ಅಂತ, ಅಲ್ಲಿ ಪುನಃ ಅದರದ್ದೇ ರಾಜ್ಯ ಅಂತ. ಹೀಗೆ ಇಡೀ ದಿನ ಮನಸ್ಸು ಸುಮ್ಮನೆ ಅತ್ತ ಇತ್ತ ಓಡಾಡುವಂಥದ್ದು, ಏನೇನೋ ಯೋಚನೆಗಳನ್ನು ಮಾಡುವಂಥದ್ದು, ಅನಗತ್ಯವಾಗಿ ಚಿಂತೆ ಮಾಡುವಂಥದ್ದು. ಈ ಚಿಂತೆಗಳಿಂದಾಗಿ ದೇಹವೂ ಬಡವಾಗ್ತದೆ, ಜೀವವೂ ಕೂಡ ಬಡವಾಗ್ತದೆ. ಚಿಂತಿಸಿ ದೇಹ ಬಡವಕ್ಕೂ, ಚಿಂತೆಗೂ ಚಿತೆಗೂ ವ್ಯತ್ಯಾಸ ಸೊನ್ನೆ. ಚಿಂತೆಗೂ ಚಿತೆಗೂ ವ್ಯತ್ಯಾಸ ಇಲ್ಲ ಅಂತ. ಯಾಕಂದ್ರೆ ವ್ಯತ್ಯಾಸ ಸೊನ್ನೆ. ಸೊನ್ನೆ ಅಂದ್ರೆ ಈ ಮಧ್ಯೆ ಒಂದು ಅನುಸ್ವಾರ ಇದೆಯಲ್ಲ, ಅದು ಮಾತ್ರ ವ್ಯತ್ಯಾಸ ಹೊರತು ಇಲ್ಲಿದ್ರೆ ಚಿಂತೆಗೂ ಚಿತೆ ಚಿತೆಗೂ ಏನು ವ್ಯತ್ಯಾಸ ಇದೆ? ಹಾ, ವ್ಯತ್ಯಾಸ ಇದೆ. ಚಿತೆ ಸತ್ತ ಮೇಲೆ ಸುಡ್ತದೆ, ಚಿಂತೆ ಜೀವಂತ ಸುಡುತ್ತದೆ ನಮ್ಮನ್ನು. ಹಾಗಾಗಿ ಈಗ ಒಂದು ಒಳ್ಳೆ, ಈಗ ಒಂದು ವೇದಿಕೆ ಮೇಲೆ ಒಂದು ಒಳ್ಳೆ ಭಾಷಣ ಮಾಡುವಂತ ಅವಕಾಶ ಇತ್ತು ಅಂತ ಅನ್ಕೊಳ್ಳಿ ನೀವು. ಈ ಭಾಷಣಕ್ಕೆ ಹೋಗುವಾಗ ಅಂತಿಕ್ಕು ಇಂತಿಕ್ಕು ಎಂತಿಕ್ಕು ಅಂತೆಲ್ಲ ಅನ್ಸೋಕ್ ಶುರು ಮಾಡಿದ್ರೆ ನೀವು ಒಳ್ಳೆ ಭಾಷಣ ಮಾಡೋದೇ ಇಲ್ಲ. ನಿಶ್ಚಿಂತೆಯಿಂದ ಹೋಗಿ ಮಾತನಾಡಿದ್ರೆ ನೀವು ಚೆನ್ನಾಗಿ ಮಾತಾಡ್ತೀರಿ. ಇದೊಂದು ಉದಾಹರಣೆ ಮಾತ್ರ ಅಂತ, ಒಂದು ಉದಾಹರಣೆ ಮಾತ್ರ ಅಂತ. ಎಷ್ಟೋ ಸಂಗತಿಗಳು ನಮ್ಮ ಅತಿಯಾದ ಕಲ್ಪನೆ, ಮನಸ್ಸು ವಿಚಿತ್ರ ವಿಚಿತ್ರವಾಗಿ ಕೆಲಸ ಮಾಡೋದ್ರಿಂದ ಹಾಳಾಗ್ತವೆ ಅಂತ. ಹಾಗಾಗಿ ಮನಸ್ಸು ಕಡಿಮೆ ಕೆಲಸ ಮಾಡಬೇಕು, ಶರೀರದಿಂದ ಜಾಸ್ತಿ ಕೆಲಸ ಮಾಡಬೇಕು. ಉದ್ಧಾರ ಆಗುವ ಹಾದಿ ಇದು ಅಂತ. ಬಹಿರಂಗ ಹೆಚ್ಚು ಕೆಲಸ ಮಾಡಬೇಕು, ಅಂತರಂಗ ಕಡಿಮೆ ಕೆಲಸ ಮಾಡಬೇಕು. ಸುಮ್ಮನೆ ಓಡ್ತಾ ಇರಬಾರ್ದು ಯಾವಾಗಲೂ ಅದು ಅಂತ. ಹಾಗಾಗಿ ಅಂತಿಕ್ಕು ಇಂತಿಕ್ಕು ಎಂತಿಕ್ಕು ಎನಬೇಡ, ಚಿಂತಿಸಿ ದೇಹ ಬಡವಕ್ಕು. ರಾವಣನ ಬಗ್ಗೆ ರಾಮಾಯಣ ಒಂದು ಮಾತನ್ನು ಹೇಳಿದೆ, ಇದೇ ಶಬ್ದ ಇದೆ ಅಲ್ಲಿ, ಸಂಸ್ಕೃತದಲ್ಲಿದೆ. ಸೀತೆಯನ್ನು ಅಪಹರಿಸಿ ತಂದು ಇಟ್ಕೊಂಡಿದ್ದಾನೆ ರಾವಣ ಅಶೋಕವನದಲ್ಲಿ. ಸೀತೆ ಅವನಿಗೆ ವಶವಾಗಲೇ ಇಲ್ಲ ಕೊನೆಯವರೆಗೂ. ಯುದ್ಧ ಸನ್ನಿಹಿತ ಆಯಿತು. ರಾಮ ಕಪಿಗಳ ಜೊತೆಗೆ ಬಂದು ಲಂಕೆಗೆ ಮುತ್ತಿಗೆ ಹಾಕ್ತಾನೆ. ಆ ಸಮಯದಲ್ಲಿ ರಾವಣ ಹೇಗಿದ್ದ ಎನ್ನುವುದನ್ನು ವಾಲ್ಮೀಕಿಗಳು ವರ್ಣನೆ ಮಾಡಿದ್ದಾರೆ. ಸಬಭೂವ ಕೃಶೋ ರಾಜ ಮೈಥಿಲಿ ಕಾಮಮೋಹಿತ. ಸೀತೆಯ ಚಿಂತೆ ಎಷ್ಟು ಹಿಡಿದಿತ್ತು ರಾವಣನಿಗೆ ಅಂದ್ರೆ, ರಾವಣ ಬಡವಾಗಿದ್ದನಂತೆ. ಸಬಭೂವ ಕೃಶೋ ರಾಜ, ಕೃಶನಾಗಿದ್ದ ರಾವಣ ಅಂತ. ಸೀತೆ ತಂದ ಮೇಲೆ ಅವನಿಗಾದ ಲಾಭ ಅಂದ್ರೆ ಇದು. ಸೀತೆ ವಶವಾಗಲೇ ಇಲ್ಲ ಕೊನೆಗೂ. ದೇಹ ಬಡವಾಯಿತು, ಮನಸ್ಸು ಚಿಂತಾಗ್ರಸ್ತ ಆಯಿತು, ಲಂಕೆಗೆ ಬೆಂಕಿ ಬಿತ್ತು, ಸಚಿವರು ಸುತರು ಸೈನ್ಯ ಎಲ್ಲ ಧ್ವಂಸ ಆಯ್ತು, ಎಲ್ಲವನ್ನು ಕಳ್ಕೊಂಡ ಕೊನೆಯಲ್ಲಿ. ಅದನ್ನ ಯಾಕೆ ನೆನಪಾಡ್ಕೊಂಡು ಅಂದ್ರೆ, ರಾವಣ ಹೇಗಿರ್ಬೋದು, ಮಹಾಕಾಯ ಅಲ್ವಾ ರಾವಣ ಅಂದ್ರೆ, ದೊಡ್ಡ ಶರೀರ, ಅಂತ ಶರೀರವೇ ಸಫರ ಆಯ್ತಂತೆ ಚಿಂತೆ ಮಾಡಿ ಮಾಡಿ. ಇನ್ನು ನಮ್ಮ ನಿಮ್ಮ ಕತೆ ಏನಪ್ಪ, ರಾವಣನಂತ ರಾವಣನ ಚಿಂತೆ ಮಾಡಿ ಬಡವಾದ ಅಂದ್ರೆ ಹುಲು ಮನುಷ್ಯರ ಪಾಡೇನು ಅಂತ. ಇರುವುದೇ ಎಷ್ಟು ಶರೀರ ನಮ್ಮದು, ಇಷ್ಟೇ ಸಣ್ಣ ಜೀವ. ಹಾಗಾಗಿ ಚಿಂತೆ ಮಾಡಿ ನಾವು ಬಡವಾಗಬಾರ್ದು. ಚಿಂತೆ ಮಾಡದೆ ಬೇರೆ ಏನು ಮಾಡೋದು, ಸಮಸ್ಯೆ ಇದೆಯಲ್ಲ ಅಂತಂದ್ರೆ, ಶಿವ ನಿರಿಸಿದಂತಿಹುದೇ ಲೇಸು, ಶಿವ ಇಟ್ಟಾಗಿರೋಣ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಿನ್ನ ಮೇಲೆ ಭಾರ. ಮಾಡೋ ಪ್ರಯತ್ನ ನಾನು ಮಾಡ್ತೇನೆ. ನಾವು ಮಾಡೋ ಪ್ರಯತ್ನ ಮಾಡಬೇಕು. ಮಾಡೋ ಪ್ರಯತ್ನನೂ ಮಾಡದೆ ಶಿವ ಅಂತ ಹೇಳೋದಲ್ಲ, ನಾವು ಮಾಡೋ ಕೆಲಸ ಮಾಡಿಕೊಂಡು ಉಳಿದದ್ದು ಶಿವನಿಗೆ ಬಿಟ್ಟಿದ್ದು, ಫಲ ಶಿವನಿಗೆ ಬಿಟ್ಟಿದ್ದು ಎನ್ನುವ ಹಾಗಿರ್ಬೇಕು. ನಾವು ಮಾಡೋ ಪ್ರಯತ್ನ ಮಾಡದೆ ಅಲ್ಲ. ಯಾಕೆಂದ್ರೆ ಶಿವ ಕೇಳಬಹುದು ನಾಳೆ, ಕೈ ಕಾಲು ಕೊಟ್ಟಿದ್ನಲ್ಲ ನಿನಗೆ, ನೀನ್ಯಾಕೆ ಪ್ರಯತ್ನ ಪಡ್ಲಿಲ್ಲ ಅಂತ. ಹಾಗಾಗಿ ಅದು ಕರ್ಮಯೋಗ ಅಂತ. ಮಾಡುವ ಕೆಲಸವನ್ನು ಸರಿಯಾಗಿ ಮಾಡಿ ಫಲಾಫಲವನ್ನು ದೇವರಿಗೆ ಬಿಟ್ಟರೆ ನಾವು ಚೆನ್ನಾಗಿರ್ತೇವೆ. ಈ ಪರೀಕ್ಷೆಗೆ ಹೋಗುವಾಗ ನಮ್ಮ ವ್ಯಾಪ್ತಿ ಯಾವುದು ಅಂತ ಯೋಚನೆ ಮಾಡ್ಬೇಕು ನಾವು. ನಮ್ಮ ವ್ಯಾಪ್ತಿ ಯಾವುದು ಅಂದ್ರೆ ಈ ಉತ್ತರ ಪತ್ರಿಕೆ ಬರೆಯೋದು ಮಾತ್ರ ನಮ್ಮ ನಮ್ಮ ವ್ಯಾಪ್ತಿ, ಈ ಮಾರ್ಕ್ಸ್ ಹಾಕೋದು ನಮ್ಮ ವ್ಯಾಪ್ತಿ ಅಲ್ಲ ಅಲ್ವಾ? ಅದು ಬೇರೆ ಯಾರು ಮಾಡ್ತಾರೆ ಅದನ್ನ, ನಾವು ತಲೆ ಕೆಡಿಸ್ಕೋಬಾರ್ದು ಅದ್ರ ಬಗ್ಗೆ. ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡಬೇಕು, ನಾವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬರೀಬೇಕು. ಇಡೀ ಜೀವನಕ್ಕೆ ಅನ್ವಯ ಆಗ್ತದೆ ಈ ವಿಷಯ. ಬರೇ ಒಂದು ವಿದ್ಯಾರ್ಥಿಗೆ, ಪರೀಕ್ಷೆಗೆ, ಉತ್ತರ ಪತ್ರಿಕೆ, ಪ್ರಶ್ನೆ ಪತ್ರಿಕೆಗೆ ಮಾತ್ರ ಅಲ್ಲ, ಜೀವನಕ್ಕೆಲ್ಲ ಅನ್ವಯ. ಫಲ ಕೊಡೋನ್ ಬೇರೆ ಇದ್ದಾನೆ, ಅವನು ಕೊಡ್ತಾನೆ ಫಲವನ್ನು. ನಾವಲ್ಲಿ ಅಧಿಕ ಪ್ರಸಂಗ ಮಾಡಬಾರ್ದು, ನಾವು ಪ್ರವೇಶ ಮಾಡಬಾರ್ದು. ಫಲ ಹಾಗೆ ಬಂದ್ರೆ ಹೀಗೆ ಬಂದ್ರೆ ಅಂತೆಲ್ಲ ತಲೆಬಿಸಿ ಮಾಡ್ಕೋಬಾರ್ದು. ನಿಶ್ಚಿಂತೆಯಿಂದ ನಾವು ಮಾಡೋ ಕೆಲಸ ಮಾಡಬೇಕು, ಚೆನ್ನಾಗಿ ಮಾಡ್ತೇವೆ ಮಾಡೋ ಕೆಲಸವನ್ನು. ಕಳ್ಳ ಮನೆಗೆ ನುಗ್ಗಿದಾಗ ನಾವು ಸ್ವಲ್ಪ ಗಾಬರಿ ಆಗದೆ ಇದ್ರೆ ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇರ್ತದೆ. ಆದರೆ ನಾವು ಗಾಬರಿ ಆಗ್ಬಿಟ್ರೆ ಕೈ ಕಾಲು ಬಿದ್ದು ಹೋಗ್ಬಿಡ್ತದೆ. ನಮ್ಮ ಶಕ್ತಿ ಇರುವಷ್ಟು ಕೂಡ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ನಮಗೆ. ಯಾಕಂದ್ರೆ ಮನಸ್ಸು ದುರ್ಬಲ ಆಗ್ತದೆ ನೋಡಿ, ಚಿಂತೆಯಿಂದ ಆಗುವಂಥದ್ದು ಇದು ಅಂತ. ಹಾಗಾಗಿ ಚಿಂತೆಯ ಬದಲು ಶರಣಾಗತಿ. ಶಿವನಿರಿಸಿದಂತಿಹುದ ಲೇಸು ಅಂದ್ರೆ ಶಿವನಿಗೆ ಶರಣಾಗೋದು ಲೇಸು. ಮೃತ್ಯು ಬಂದು ಎದುರು ನಿಂತಿದ್ದಾನಪ್ಪ ಮಾರ್ಕಂಡೇಯನ ಮುಂದೆ. ಅವನೇನ್ ಮಾಡ್ತಾನೆ ಮಾರ್ಕಂಡೇಯ? ಸಾಕ್ಷಾತ್ ಯಮ ಮಹಿಷವನ್ನೇರಿ ತನ್ನ ಕೋಣವನ್ನೇರಿ ಬಂದು ಮುಂದೆ ನಿಂತಿದ್ದಾನೆ, ಕೊರಳಿಗೆ ನೇಣನ್ನು ಹಾಕಿದ್ದಾನೆ. ಯಾರು ಕಾಪಾಡ್ಲಿಕ್ಕೆ ಸಾಧ್ಯ? ಮಾರ್ಕಂಡೇಯ ಸ್ವಂತ ಪ್ರಯತ್ನ ಮಾಡಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾ? ಮಾರ್ಕಂಡೇಯ ಮಾಡಿದ್ದೇನು? ಶಿವನಿರಿಸಿದಂತಿಹುದ ಲೇಸು. ಶಿವನನ್ನು ತಬ್ಬಿಕೊಂಡ. ಲಿಂಗವನ್ನು ಬಾಹ್ಯವಾಗಿ ತಬ್ಬಿಕೊಂಡಿದ್ದು ಮಾತ್ರವಲ್ಲ, ತನ್ನ ಜೀವದಿಂದ ಆ ಪರಮಾತ್ಮನನ್ನು, ಶಿವನನ್ನು ತಬ್ಬಿಕೊಂಡ. ನೀನೇ ಗತಿ, ಏನ್ ಮಾಡ್ತೀಯೋ ಮಾಡು ಅಂತ. ಆಗ ಶಿವ ಪ್ರಕೃತಿ ನಿಯಮವನ್ನು ಮೀರಿ, ಯಾಕೆಂದ್ರೆ ಅವರೆಲ್ಲ ಆಫೀಸರ್ ಆನ್ ಡ್ಯೂಟಿ, ಯಮ ಅಂದ್ರೆ ಅವನ ಕೆಲಸವನ್ನು ಮಾಡ್ತಾ ಇದ್ದಾನೆ ಅವನು ಅಲ್ವಾ. ಬಂದು ಶಿವ ಅದಕ್ಕೆ ವಿಘ್ನ ಮಾಡಿದ್ದ. ಅದಕ್ಕೆ ಹದಿನಾರು ವರ್ಷವೇ ಆಯುಸ್ಸು, ಆಯುಸ್ಸು ಮುಗ್ದಿದೆ. ಹಾಗಾಗಿ ಆಯುಸ್ಸು ಮುಗ್ದಿದ್ದಕ್ಕೆ ತಗೊಂಡು ಹೋಗಿ ಬಂದಿರೋಂಥದ್ದು. ಅವನ ಕೆಲಸವನ್ನು ಮಾಡ್ತಾ ಇದ್ದಾನೆ, ಪ್ರಕೃತಿ ಅದು. ಆದ್ರೆ ಶರಣಾಗತಿಯ ಫಲ ಎಷ್ಟರ ಮಟ್ಟಿಗೆ ಇರ್ತದೆ ಅಂದ್ರೆ ಪ್ರಕೃತಿಯನ್ನು ಮೀರಿ ಫಲ ಬಂತು.
ಮತ್ತೆ ಜೀವನ ಸಿಕ್ಕಿದ್ದು ಮಾತ್ರ ಅಲ್ಲ, ಕಲ್ಪಾಂತ ಜೀವನ ಅಂತ ಸಾವಿರದ ಬದುಕು ಸಿಕ್ಕಿಬಿಡ್ತು ಮಾರ್ಕಂಡೇಯನಿಗೆ. ಮಾರ್ಕಂಡೇಯ ಮಾಡಿದ್ದೇನು ಅಂದ್ರೆ, ಅವನು ಯಜ್ಞ ಯಾಗ ಮಾಡಲಿಲ್ಲ, ಹೋಮ ತಪಸ್ಸು ಮಾಡಲಿಲ್ಲ, ಬೇರೆ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಶಿವ ನಿರಿಸದಂತಿಹುದಲೇಸು ಎಂಬ ಭಾವದಲ್ಲಿದ್ದ. ಹಾಗಾಗಿ ಅದು ಬೇಡ, ಯಾವುದು ಚಿಂತೆ ಬೇಡ, ಅದರ ಬದಲು ಶರಣಾಗತಿ, ನಿಟ್ಟಾಂಗೆ ಇರುವೆನು ಎನ್ನುವಂಥ ಒಂದು ಶರಣಾಗತಿ ಅದು ಬೇಕಾಗಿರುವಂಥದ್ದು. ಹಾಗಾಗಿ ಸರ್ವಜ್ಞ ಇಷ್ಟೇ ಸಣ್ಣ ಅವನ ಒಂದು ವಚನದಲ್ಲಿ ಎಷ್ಟೆಲ್ಲ ಒಂದು ಸಂದೇಶವನ್ನು ಜೀವನಕ್ಕೆ ಕೊಟ್ಟಿದ್ದಾನೆ. ಇದನ್ನು ಮಾಡಿದರೆ ನಮ್ಮಂಥ ಸುಖಿಗಳು ಬೇರೆ ಯಾರಿದ್ದಾರೆ? ನಿಶ್ಚಿಂತೆಯಿಂದ ಬದುಕ್ಬೋದು, ನಾಲ್ಕು ವರ್ಷ ಹೆಚ್ಚು ಬದುಕ್ಬೋದು, ಮತ್ತೆ ಬದುಕಿದಷ್ಟು ಕಾಲ ಚೆನ್ನಾಗಿಯೂ ಬದುಕ್ಬೋದು, ನಗನಗ್ತಾ ಸಂತೋಷವಾಗಿ ಬದುಕ್ಬೋದು. ಈಗ ಇನ್ನೊಂದು ಐದು ನಿಮಿಷಕ್ಕೆ ಸಾವು ಬರ್ತದೆ ಅಂದ್ರೆ ಐದು ನಿಮಿಷ ಇದೆ ಅಲ್ವಾ ನಮ್ಗೆ? ಐದು ನಿಮಿಷ ಸುಖವಾಗಿರ್ಬೋದಾ? ಇರ್ತವ? ಇದೇ ತೊಂದರೆ ಅಂತ. ಒಂದು ಚಿಕ್ಕ ಉದಾಹರಣೆ ಹೇಳಿ ನಾವು ಅದನ್ನ ಈ ಸಂದೇಶವನ್ನು ಮುಕ್ತಾಯ ಮಾಡ್ತೇವೆ. ನಮಗೆಲ್ಲ ಗೊತ್ತಿರುವಂಥದ್ದೇ. ಒಬ್ಬ ಬಲಾಢ್ಯನಾದ ದೊರೆ, ಅವನನ್ನು ಯುದ್ಧದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇರಲಿಲ್ಲ. ಪಕ್ಕದ ರಾಜ ಅವನ ಶತ್ರು, ಹೇಗಾದ್ರೂ ಮಾಡಿ ಅವನನ್ನು ತೆಗಿಬೇಕು ಅಂತ ಸಾಧ್ಯವೇ ಆಗಲಿಲ್ಲ. ಯಾವ ರೀತಿಯಲ್ಲೂ ಅವನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ಅವನ ಜ್ಯೋತಿಷಿ ಹೇಳಿದಂತೆ, ನಾನು ಅವನನ್ನ ಅವನ ವ್ಯವಸ್ಥೆ ಮಾಡ್ತೇನೆ, ನೀವು ಯೋಚನೆ ಮಾಡೋದು ಬೇಡ, ನನ್ನನ್ನು ಕಳಿಸ್ಕೊಡಿ ಅಂತ. ಜ್ಯೋತಿಷಿ ಹೋಗ್ತಾನೆ. ಹೋಗಿ ಮಾಡಿದ್ದೇನೂ ಇಲ್ಲ. ರಾಜ ಅವನ ಕುಟುಂಬದ ಜಾತಕ ಎಲ್ಲ ನೋಡ್ತಾನೆ. ಯಾಕೆಂದ್ರೆ ಭಾರಿ ಆಸಕ್ತಿ ಅಲ್ಲ ಜ್ಯೋತಿಷಿ ಅಂದ್ಬಿಟ್ರೆ, ನಂಬುವವರಿಗೂ ನಂಬುದೇವರಿಗೂ ಎಲ್ಲರಿಗೂ ಆಸಕ್ತಿ ಅಂತ. ಹಾಗಾಗಿ ಎಲ್ಲ ನೋಡಿ ಎಲ್ಲ ಅದ್ಭುತವಾದ ಫಲಗಳನ್ನೆಲ್ಲ ಹೇಳ್ತಾನೆ, ಎಲ್ಲ ಸರಿಯಾಗಿ ಹೇಳ್ತಾನೆ. ಫಲ ಕೊನೆ ಕೊನೆಗೆ ಒಂದು ಮಾತನ್ನು ಹೇಳ್ಬಿಡ್ತಾನೆ. ಅದೇನಂದ್ರೆ, ಎಲ್ಲ ಅದ್ಭುತವಾಗಿದೆ, ಆದ್ರೆ ನಿಮ್ಗೆ ಏಳೇ ದಿನ ಆಯುಸ್ಸಿರೋದಿನ್ನು ಅಂತ. ಏ ಹೋಗೋ, ಬಹಳ ಮಂದಿ ನೋಡಿದ ನಿನ್ನಂಥವ್ರನ್ನು ಎನ್ನುವ ಹಾಗೆ ಉಡಾಫೆಯಿಂದ ಮಾತಾಡಿದಂತೆ ದೊರೆ ಮೊದಲು. ಆಯ್ತು ಅಂತ ಎದ್ದು ಬಂದ ಜ್ಯೋತಿಷಿ. ಅವನು ಹೋದ್ಮೇಲೆ ಮತ್ತೆ ಯೋಚನೆ ಬಂತು ರಾಜನಿಗೆ, ಅಕಸ್ಮಾತ್ ಹೋದಾಗ್ಬಿಟ್ರೆ ಅದು ಚಿಂತಿಸಿ ದೇಹ ಬಡಬೇಕು ಅಂತ. ಆ ಯೋಚನೆ ಪಕ್ಕಕ್ಕಿಟ್ಟ ಬೇರೆ ರಾಜಕಾರ್ಯದಲ್ಲಿ ತೊಡ್ಕೊಂಡ ಅವನು. ಯಾರನ್ನೋ ಭೇಟಿ ಮಾಡಬೇಕಿತ್ತು, ಮಾತನಾಡಬೇಕಿತ್ತು. ತನ್ನ ಕೆಲಸ ಮುಗಿಸಿ ಏಕಾಂತಕ್ಕೆ ಹೋಗ್ತಿದ್ದಾಗೆ ಮತ್ತೆ ಆಲೋಚನೆ ಬಂತು, ಯಾರಿಗೆ ಗೊತ್ತಪ್ಪ, ಅವನು ಉಳಿದಿದ್ದೆಲ್ಲ ಸರಿಯಾಗಿ ಹೇಳಿದಾನೆ, ಇದು ಸರಿ ಇರ್ಬೋದಲ್ಲ ಅಂತ. ಆ ರಾತ್ರಿ ನಿದ್ದೆ ಬರಲಿಲ್ಲ ಅವನಿಗೆ, ಮರುದಿನ ಊಟ ಸೇರ್ಲಿಲ್ಲ. ಏಳನೇ ದಿನಕ್ಕೆ ಸತ್ತೇ ಹೋದಂತೆ ರಾಜ. ಸತ್ತು ಹೋಗಿದ್ದು ಆ ಜಾತಕದಲ್ಲಿ ಇದ್ದು ಸತ್ತು ಹೋಗಿದ್ದು ಅನ್ನೋದಕ್ಕಿಂತ ಹೆಚ್ಚು ಈ ಚಿಂತೆ ಅವನನ್ನು ಕೊಂದು ಹಾಕ್ಬಿಡ್ತು ಅಂತ. ತಾನು ಸಾಯ್ತೇನೆ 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 ಅನ್ನೋ ಭಾವ ಇದೆಯಲ್ಲ, ಆ ಏಳು ದಿನದಲ್ಲಿ ಅದು ಕಾಡಿ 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 ಕೊನೆಗೆ ಅವನು ಸತ್ತೇ ಹೋಗ್ಬಿಡ್ತಾನೆ ಅಂತ. ಇದೊಂದು ಕಥೆ ಅಂತ ಅನ್ಕೊಳ್ಳಿ ನೀವು, ಆದ್ರೆ ಜೀವನಕ್ಕೆ ತುಂಬಾ ಸಂಬಂಧ ಇರತಕ್ಕಂಥದ್ದು ಅಂತ. ಹಾಗಾಗಿ ಚಿಂತಿಸಿ ದೇಹವನ್ನು ಜೀವವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಭಾರವನ್ನು ಅವನ ಮೇಲಿಟ್ಟು ನೀನು ಗತಿ, ನೀನೇ ಎಲ್ಲ, ನೀನೇ ಗತಿ ನೀನೇ ಮತಿ ಎಂಬ ಭಾವವನ್ನು ತಾಳಿ ಮಾಡೋ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡೋಣ, ನಿಶ್ಚಿಂತೆಯಾಗಿ ಬದುಕೋಣ. ಐದು ನಿಮಿಷ ಬದುಕಿದೆ ಅಂದ್ರೂ ಐದು ನಿಮಿಷ ಚೆನ್ನಾಗಿ ಬದುಕಬೇಕು, ನಗನಗ್ತಾ ಐದು ನಿಮಿಷದಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು. ಹೋಗ್ಬೇಕಾದ್ರೆ ಹೀಗೆ ಬದುಕಿದ್ರೆ ಬದುಕಿಗೊಂದು ಅರ್ಥ. ಇಲ್ಲದೆ ಇದ್ರೆ ಬದುಕು ಸಾವೇ ಅದು, ದೇಹ ಶವವೇ ಅದು. ಜೀವ ಇದೆ ಅಂತ ಬಿಟ್ರೆ ಶವಕ್ಕಿಂತ ಏನು ವ್ಯತ್ಯಾಸ ಇಲ್ಲ, ಶವವೇ ವಾಸಿ, ಶವಕ್ಕೆ ಚಿಂತೆ ಇಲ್ಲ. ಆದ್ರೆ ಬದುಕಿರುವಾಗ ಚಿಂತೆ ಇದೆ ನೋಡಿ ಅಂತ. ಹಾಗಾಗಿ ನಾವು ಅಂಥ ನಿಶ್ಚಿಂತೆಗೆ ಹೋಗಬೇಕು, ಭಾರವನ್ನು ಶಿವನ ಮೇಲೆ ಇಡಬೇಕು. hareraama.